ನಮಸ್ಕಾರ ವೀಕ್ಷಕರೇ, ಇಂದು ನಾವು ಶಿವಮೊಗ್ಗದಲ್ಲಿ ಇರುವ ಹೊಂಬುಜ ಕ್ಷೇತ್ರಕ್ಕೆ ಭೇಟಿಯನ್ನು ನೀಡಿದ್ದೆವು. ಅಲ್ಲಿ ಅತ್ಯದ್ಭುತವಾದಂಥ ಒಂದು ಜೈನ ಮಂದಿರವು ನಮ್ಮ ಕಣ್ಣಿಗೆ ಕಾಣಿಸಿತು. ಅದರ ಹೆಸರು ಪದ್ಮಾವತಿ ದೇವಾಲಯ. ಇದು ನಮ್ಮ ಕರ್ನಾಟಕದಲ್ಲಿ ಇರುವ ಜೈನ ಸಮುದಾಯದ ಅತ್ಯಂತ ಪ್ರಮುಖವಾದ ದೇವಾಲಯವಾಗಿದೆ. ಇದರ ಒಂದು ಅದ್ಭುತವಾದಂಥ ಕಲಾಕೃತಿ ನಮ್ಮ ಮನಸ್ಸನ್ನು ಗೆದ್ದಿತು ಹಾಗೂ ಇಲ್ಲಿನ ಒಂದು ದೇವಾಲಯದ ಇತಿಹಾಸವೂ ಕೂಡ ನಮ್ಮನ್ನು ಅಚ್ಚರಿಗೊಳಿಸಿತು. ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ನಂತರ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸುತ್ತೇನೆ. ಅದಕ್ಕೆ ಮೊದಲು ಈ ದೇವಸ್ಥಾನದ ಆನೆಯ ಬಗ್ಗೆ ನಿಮಗೆ ತಿಳಿಸಬೇಕು ಎಂದು ನನ್ನ ಮನಸ್ಸು ಹೇಳುತ್ತಿದೆ. ಈ ದೇವಸ್ಥಾನಕ್ಕೆ ಸೇರಿದಂಥ ಈ ಆನೆಯ ಹೆಸರು ಐಶ್ವರ್ಯ ಎಂದು. ಈ ಆನೆಗೆ ಸುಮಾರು 50 ವರ್ಷ ವಯಸ್ಸುಗಳಾಗಿದ್ದು, ಈ ಆನೆಯು ಪ್ರತಿದಿನ ದೇವಸ್ಥಾನದ ಪೂಜೆಗೆ ಬರುತ್ತದೆ. ಆದರೆ ಪೂಜೆ ಮುಗಿದ ನಂತರ ಈ ಆನೆಯು ಆ ದೇವಸ್ಥಾನದ ಮುಂದೆ ಇರುವ ಪ್ರತಿ ಅಂಗಡಿಗಳಿಗೂ ಕೂಡ ಭೇಟಿ ನೀಡುತ್ತದೆ. ಏಕೆಂದರೆ ಅಂಗಡಿಯವರ ಜೊತೆಗೆ ಇದರ ಒಂದು ಸ್ನೇಹ ಮತ್ತು ವಿಶ್ವಾಸವು ಮರೆಯಲಾಗದಂಥದ್ದು. ಆ ಅಂಗಡಿಯವರು ಅಷ್ಟೇ, ಅವರು ಆ ಅಂಗಡಿಯಲ್ಲಿ ಜನಗಳಿಗೋಸ್ಕರ ಬಾಳೆಹಣ್ಣನ್ನು ಮಾರುವುದಿಲ್ಲ, ಆದರೆ ಆ ಆನೆಗೋಸ್ಕರ ಎಂದು ಬಾಳೆಹಣ್ಣನ್ನು ತಂದು ಇಟ್ಟಿರುತ್ತಾರೆ. ಆ ಬಾಳೆಹಣ್ಣನ್ನು ಆ ಆನೆ ಬಂದಾಗ ಅದಕ್ಕೆ ನೀಡಿ ತಾವು ಸಂತೋಷ ಮತ್ತು ಖುಷಿಯನ್ನು ಅನುಭವಿಸುತ್ತಾರೆ. ಇದು ಆನೆಗೂ ಮತ್ತು ಅವರ ನಡುವೆ ಇರುವಂಥ ವಿಶ್ವಾಸಕ್ಕೆ ಒಂದು ಸಾಕ್ಷಿಯಾಗಿದೆ. ಇದರಿಂದಲೇ ಅಲ್ಲಿರುವ ಜನರುಗಳು ಕೂಡ ಅಥವಾ ಅದಕ್ಕೆ ಭೇಟಿ ನೀಡುವಂಥ ಜನಗಳು ಕೂಡ ಆ ಆನೆಯ ಒಂದು ವಿಶ್ವಾಸವನ್ನು ನೋಡಿ ಮೆಚ್ಚುತ್ತಾರೆ. ಜೊತೆಗೆ ಆ ಆನೆ ಎಂದರೆ ಭಯವೇ ಇಲ್ಲದಂತೆ ಜನರು ಕೂಡ ಅದರೊಂದಿಗೆ ವರ್ತಿಸುತ್ತಾರೆ. ಆನೆಯು ಕೂಡ ಇಲ್ಲಿಯವರೆಗೂ ಕೂಡ ಯಾರಿಗೂ ಕೂಡ ಹಾನಿಯಾಗದಂತೆ ಜಾಗ್ರತೆಯಿಂದ ತುಂಬ ಪ್ರೀತಿಯಿಂದ ನಡೆದುಕೊಂಡಿದೆ. ಆ ಪ್ರತಿ ಅಂಗಡಿಯವರು ಕೂಡ ತಮ್ಮ ಮನೆಗೆ ತಮ್ಮ ಮಗು ಬಂದಾಗ ಅಪರೂಪಕ್ಕೆ ಹೇಗೆ ಪ್ರೀತಿಯಿಂದ ನೋಡಿಕೊಳ್ಳುತ್ತಾರೋ ಹಾಗೆ ಆ ಆನೆಗೆ ತಮ್ಮಲ್ಲಿರುವಂತಹ ವಸ್ತುಗಳನ್ನು ನೀಡಿ ಪ್ರೀತಿಯಿಂದ ಒಬ್ಬ ಗೆಳೆಯನ ಜೊತೆ ಹೇಗೆ ಮಾತನಾಡುತ್ತಾರೋ ಹಾಗೆ ಮಾತನಾಡುತ್ತಾರೆ. ನೋಡಿ, ಆನೆಗೂ ಹಾಗೂ ಮನುಷ್ಯರ ನಡುವೆ ಎಂಥ ರೀತಿಯ ಸ್ನೇಹ ವಿಶ್ವಾಸ ಸಂಬಂಧವು ಬೆಳೆದಿದೆ. ಈ ವಿಡಿಯೋ ನಿಮಗೆ ಸಾಮಾನ್ಯ ಎನಿಸಬಹುದು, ಆದರೆ ನನಗೆ ಮಾತ್ರ ವಿಶೇಷ ಎನಿಸಿತು. ಏಕೆಂದರೆ ಇದು ನಮಗೆ ಇರುವ ಮನರಂಜನೆಯಲ್ಲ, ಆನೆಗೆ ಇರುವ ಮನರಂಜನೆಯಾಗಿದೆ. ಏನೆಂದರೆ ಪ್ರತಿದಿನವೂ ಆನೆಯು ತನಗೆ ಇಷ್ಟವಾದಂಥ ಅಂಗಡಿಗಳಿಗೆ ಹೋಗಿ ಅವರಿಂದ ಅವರು ನೀಡುವ ಪದಾರ್ಥಗಳನ್ನು ತಿಂದು ಮನರಂಜನೆ ಪಡುತ್ತದೆ ಅಥವಾ ಖುಷಿ ಪಡುತ್ತದೆ. ಅದನ್ನು ನೋಡಿ ನನಗೂ ಕೂಡ ಖುಷಿಯಾಯಿತು. ಆನೆಯು ತನ್ನ ಜೀವನದಲ್ಲಿ ಜನರೊಂದಿಗೆ ಹೇಗೆ ಸ್ನೇಹ ಸಂಬಂಧಗಳನ್ನು ಬೆಳೆಸಿಕೊಂಡಿದೆ, ಹಾಗೆ ಈ ದೇವಸ್ಥಾನದ ಮಹಿಮೆಯು ಕೂಡ ಅಷ್ಟೇ ದೊಡ್ಡದಾಗಿದೆ. ನಾನು ಈ ದೇವಸ್ಥಾನದ ಬಗ್ಗೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸಲು ಕಾತರದಿಂದ ಕಾಯುತ್ತಿದ್ದೇನೆ. ನಿಮಗೆ ಎಂದಾದರೂ ಬಿಡುವು ಸಿಕ್ಕಾಗ ಒಮ್ಮೆ ಈ ದೇವಸ್ಥಾನಕ್ಕೆ ಅಂದರೆ ಹುಂಚ ಅಥವಾ ಹೊಂಬುಜ ಕ್ಷೇತ್ರಕ್ಕೆ ಭೇಟಿ ನೀಡಿ ದೇವರ ದರ್ಶನವನ್ನು ಪಡೆದು ಈ ಆನೆ ಅಂದರೆ ಐಶ್ವರ್ಯಲನ್ನು ಕೂಡ ಭೇಟಿಯಾಗಿ ಹೋಗಿ ಎಂದು ನಾನು ತಿಳಿಸಲು ಇಷ್ಟಪಡುತ್ತೇನೆ.